ರೀತಿಯ ಶಾವಿಗೆ ಪಾಯಸನ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. ಈ ಪಾಯಸ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಮಾಡಿದ್ರೆ ಮತ್ತೊಂದ್ಸಲ ನೀವೇ ಈ ಪಾಯಸವನ್ನ ಟ್ರೈ ಮಾಡ್ತೀರಾ. ಯಾರು ಹೊಸದಾಗಿ ನನ್ನ ಚಾನಲನ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬರೀ ಪಾಯಸ ಮಾಡೋದು ಹೇಗೆ, ಮಾಡೋಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ತುಪ್ಪ ಒಂದ್ ಎರಡು ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಕಲ್ಲಂಗಡಿ ಬೀಜ ತಗೊಂಡಿದ್ದೀನಿ ಒಂದೆರಡು ಟೀ ಸ್ಪೂನ್ ಅಷ್ಟು. ಹಾಗೆ ಸ್ವಲ್ಪ ಕುಂಬಳಕಾಯಿ ಬೀಜ ತಗೊಂಡಿದ್ದೀನಿ, ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶಾವಿಗೆ ತಗೊಂತಾ ಇದ್ದೀನಿ ಒಂದು ಕಪ್ ಅಷ್ಟು. ಬೆಲ್ಲ ಒಂದು ಕಪ್ ಅಷ್ಟು ತಗೊಂಡಿದ್ದೀನಿ. ಬಿಳಿ ಎಳ್ಳು ಎರಡು ಟೀ ಸ್ಪೂನು, ಎರಡು ಟೀ ಸ್ಪೂನ್ ಅಷ್ಟು ಕಡಲೆ ಬೀಜನ ಹುರ್ಕೊಂಡು ಮತ್ತೆ ಒಣ ಕೊಬ್ಬರಿ ಎರಡು ಟೀ ಸ್ಪೂನ್ ಅಷ್ಟು, ಸ್ವಲ್ಪ ಬೆಲ್ಲ ಹಾಕಿ ಇದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಏಲಕ್ಕಿ ಮತ್ತೆ ಏಲಕ್ಕಿ ಎಲ್ಲ ಸೇರಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದ್ ದೊಡ್ಡ ಕಪ್ಪಿಂದ ಒಂದ್ ಕಪ್ಪಷ್ಟು ತೊಗರಿ ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣ್ಲೆ ಬಿಸಿಯಾಗಿದೆ, ತುಪ್ಪ ಹಾಕೊಂತ ಇದ್ದೀನಿ ನಾನು. ಇವಾಗ ಶಾವಿಗೆ ಹಾಕೊಂಡು ಹುರ್ಕೊಂತ ಇದ್ದೀನಿ. ಹಾಗೆ ಶಾವಿಗೆ ಜೊತೆಗೆ ಕುಂಬಳಕಾಯಿ ಬೀಜ ಹಾಗೆ ಕಲ್ಲಂಗಡಿ ಬೀಜವನ್ನು ಹಾಕಿ ಹುರ್ಕೊಂತ ಇದ್ದೀನಿ. ಸಣ್ಣ ಉರಿಲಿ ಹುರ್ಕೊಳ್ಳಿ. ಹಾಗೆ ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿರೋ ಬಾದಾಮಿ ಗೋಡಂಬಿ ಹಾಕೊಂತ ಇದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ಳಿ. ಈ ರೀತಿ ಪಾಯಸನ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಪಾಯಸ. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕು, ಇವಾಗ ಇದು ಹುರಿದಿದೆ. ಹುರ್ಕೊಂಡು ಇಟ್ಕೊಂಡಿರೋ ಶಾವಿಗೆಗೆ ಬೇರೆ ಒಂದ್ ಪಾತ್ರೆಯಲ್ಲಿ ನಾನು ಬಿಸಿ ನೀರು ಇಟ್ಕೊಂಡಿದ್ದೆ. ಆ ಬಿಸಿ ನೀರನ್ನ ಇದಕ್ಕೆ ಇವಾಗ ಹಾಕೊಂತ ಇದ್ದೀನಿ.
ಇವಾಗ ಇದು ಸ್ವಲ್ಪ ಬೇಯ್ಲಿ ಶಾವಿಗೆ. ಯಾರಾದ್ರೂ ಮನೆಗೆ ನೆಂಟರು ಬಂದಾಗ ಈ ರೀತಿ ಶಾವಿಗೆ ಪಾಯಸ ಒಂದ್ಸಲ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇರ್ಬೋದು. ಇವಾಗ ಶಾವಿಗೆ ಬೇಕಂತ ಬಂದಿದೆ. ನಾನು ಇವಾಗ ಬೇಯಿಸಿಟ್ಕೊಂಡಿರೋ ತೊಗರಿ ಬೇಳೆ ಹಾಕೊಂತ ಇದ್ದೀನಿ. ಹಾಗೆ ಪುಡಿ ಮಾಡಿ ಇಟ್ಕೊಂಡಿರೋ ಕಡಲೆ ಬೀಜ ಮತ್ತೆ ಬಿಳಿ ಎಳ್ಳು, ಶೇಂಗಾ ಪುಡಿ ಮತ್ತೆ ಬೆಲ್ಲವನ್ನು ಮತ್ತೆ ಏಲಕ್ಕಿ ಸೇರಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೆಲ್ಲ, ಆ ಪುಡಿನ ಇವಾಗ ಹಾಕೊಂತ ಇದ್ದೀನಿ.
ಈ ಪುಡಿ ಪಾಯಸಕ್ಕೆ ತುಂಬಾ ರುಚಿ ಕೊಡುತ್ತೆ.
ಕೊನೆಗೆ ಬೆಲ್ಲ ಹಾಕೊಂತ ಇದ್ದೀನಿ ಇವಾಗ. ಇವಾಗ ಸ್ವಲ್ಪ ಕುದಿಸ್ಕೊಳ್ಳೋಣ. ಒಂದ್ ರೀತಿ ಒಂದ್ಸಲ ಈ ರೀತಿ ಪಾಯಸವನ್ನು ಮಾಡಿ ನೋಡಿ, ರುಚಿ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಆ ಮಧ್ಯದಲ್ಲಿ ಎಳ್ಳು ತಿನ್ಬೇಕಾದ್ರೆ ಸಿಗುತ್ತಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಶೇಂಗಾ ಹುರಿದಿ ಹಾಕಿರೋದಕ್ಕೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಪಾಯಸದ್ದು. ಈ ರೀತಿ ಒಂದ್ಸಲ ಪಾಯಸನ ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಒಂದ್ ಕುದಿ ಕುದಿಸ್ಕೊಂಡ್ರೆ ಸಾಕು, ಒಂದ್ ಐದರಿಂದ ಹತ್ತು ನಿಮಿಷದೊಳಗೆ ಪಾಯಸನ ನೀವು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಬೇಗ ಕೂಡ ಆಗುತ್ತೆ ಈ ರೀತಿ ಪಾಯಸ. ನಾನ್ ಬೆಲ್ಲ ಏನ್ ಸೋಯ್ಸ್ ಹಾಕಂತ ಇಲ್ಲ, ಇದು ಆರ್ಗಾನಿಕ್ ಬೆಲ್ಲ ತಗೊಂಡಿದ್ದೀನಿ. ಆರ್ಗಾನಿಕ್ ಬೆಲ್ಲವನ್ನೇ ಬಳಸಿ,
ಆರೋಗ್ಯಕ್ಕೆ ಒಳ್ಳೆಯದು.
ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಪಾಯಸ. ಪಾಯಸ ಇವಾಗ ಪೂರ್ತಿ ಆಗಿದೆ, ಬೆಲ್ಲ ಎಲ್ಲ ಕರಗಿದೆ. ನೋಡ್ತಾ ಇರ್ಬೋದು, ಇಷ್ಟ ದಪ್ಪ ಆಗಿದೆ. ಇಷ್ಟಾದ್ರೆ ಸಾಕು. ನೋಡ್ತಾ ಇರ್ಬೋದು ಶಾವಿಗೆ ಪಾಯಸ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಶಾವಿಗೆ ಪಾಯಸನ ಒಂದ್ಸಲ ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ನೋಡಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಅನ್ನ ನೋಡಿ,
ಹಾಗೆ ಸಪೋರ್ಟ್ ಕೂಡ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಈ ರೀತಿಯ ಶಾವಿಗೆ ಪಾಯಸನ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಇರುತ್ತೆ.